Correct, right. ಒಬ್ಬನೇ ಚಾಮುಂಡ ಒಂದು ದೇವಸ್ಥಾನಕ್ಕೆ ಬಂದ್ಬಿಟ್ಟು ಮಂಜುನಾಥನೊಬ್ಬನೇ ಅಂತ ಯಾಕೆ ಆಡ್ತಾ ಇದೀವಿ ಬ್ರೋ? ಅದು ನಿಜನಾ? ಲೈಕ್ ಚಾಮುಂಡವ್ವ ಮಾದಪ್ಪ ಮುನ್ಸ್ಕೊಂಡು ಹೋಗಿ ಕೂತಿದ್ದು ಅಲ್ಲಿ ಇಲ್ಲಿ.
ಅದ್ರ ಬಗ್ಗೆ ಮಾಹಿತಿ ಇಲ್ಲ ನನ್ನ ಹತ್ರ, ತಿಳ್ಕೊಬೇಕು.
ಆಯ್ತು, ಬೆಟ್ಟದ ಬಗ್ಗೆ ನಿಮ್ಗೇನೋ ಗೊತ್ತಿರೋದೊಂದು ವಿಚಾರ
ಬೆಟ್ಟದ ಬಗ್ಗೆ ಏನು ನಮ್ಮವ್ವ ಗೊತ್ತು.
ಬ್ರೋ? ನಿಮ್ಗೆ ಬೆಟ್ಟದ ಬಗ್ಗೆ ಗೊತ್ತಿರೋ ಒಂದು ವಿಚಾರ ಅದರ ಯಾರಿಗೂ ಗೊತ್ತಿಲ್ದಿರೋದು, ಲೈಕ್ ಗೊತ್ತಿಲ್ದಿರೋದು ಒಂಥರ ನಿಮ್ಗಿರೋ ನಾಲೆಡ್ಜ್
ಏನು ಎಲ್ಲರಿಗೂ ಗೊತ್ತಿರೋದೊಂದು ವಿಚಾರ ಇಲ್ಲ.
ಏನಿಲ್ಲಪ್ಪ, ಸ್ವಲ್ಪ ಬ್ರೇಕಪ್ ನಡೀತದೆ ಅಂತೆಲ್ಲ ಕಾಂಟ್ರವರ್ಸಿ ಆಯ್ತು ಸ್ವಲ್ಪ ದಿನ, ಅದು ಜಾಸ್ತಿ ವೈರಲ್ ಟ್ರೆಂಡಿಂಗ್ ಅಲ್ಲಿ ಬಂತು.
ಬೇಡ, ಅವ್ರದ್ದಾದ್ಮೇಲೆ ನೀವು ಹೇಳಿ. ಹಾಂ ಹಾಂ
ಬಟ್ ಅದೇನಂದ್ರೆ ನಮ್ಗೆ ಇನ್ನೂ ಗೊತ್ತಿಲ್ಲ.
ಹಾಂ
ಅದೆಲ್ಲ ಸುಳ್ಳು ಕಣ್ರಿ. ಅದು ಸುಳ್ಳು ನಿಜನೋ ಅಂತ ಗೊತ್ತಿಲ್ಲ, ಎಲ್ಲ ಅವ್ರವ್ರ ನಂಬಿಕೆ ಮೇಲೆ ಬಿಟ್ಟಿದ್ದು.
ನಿಮ್ಮವ್ವ ಹಂಗೆಲ್ಲ ಮಾಡಲ್ಲ.
ಹಾಂ ಅದು ನಿಜ,
ಟ್ರೂ ಆಗಿರೋ ರಿಲೇಶನ್ಶಿಪ್ ಉಳ್ಕೊಂಡೆ ಉಳ್ಕೊಳುತ್ತೆ, ಏನು ಮಾಡಕ್.
That's fact bro. ನಿಮ್ದು?
ಏನಿಲ್ಲ ಬ್ರೋ,
ಅವ್ನು ಕಮಿಟ್ ಆಗಕ್ಕೆ ಒಂದು ವರ್ಷದಿಂದ ಪರವಾಡ್ತಾವನೆ.
ಇವ್ರು ಯಾಕೆ ಬ್ರೋ ಮಧ್ಯದಲ್ಲೆಲ್ಲ ಮಾತಾಡ್ತಾರೆ?
ರೋಡ್ ರೋಡಾಗ ಹೊಡೀರಿ ಇದು ನನ್ನ ಮಕ್ಕಳು. ಸಂಸಾರದ ವಿಚಾರ ಎತ್ತು ಮಾತಾಡ್ತಾರ, ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ.
ಯಾಕೆ ಬ್ರೋ ಹಿಂಗೆ ಹಿಂಸೆ ಎಲ್ಲ ಕೊಡ್ತಾರೆ? ಎಡಿಟ್ ಮಾಡ್ಬಿಡಿ ಬ್ರೋ.
ಹಾಂ ಸರಿ ಆಯ್ತು.
ಡಿಲೀಟ್ ಮಾಡ್ಬಿಡಿ ಅವ್ರನ್ನ.
ಏನಿಲ್ಲ ಬ್ರೋ, ತುಂಬಾ ಬೇಜಾರಾದಾಗ ಬಂದ್ರೆ ಸಾಕು, ನೆಮ್ಮದಿ ಅನ್ನೋದು ಇರುತ್ತೆ ಬ್ರೋ.
ಇಲ್ಲ ಹೇಳ ರೀ, ಬನ್ರಿ
ಸ್ನ್ಯಾಪ್ ನೋಡೋನೆ, ಸ್ನ್ಯಾಪ್ ನೋಡೋನೆ ಕಣ.
ಹೇಳ್ರಿ.
ಏನಿಲ್ಲ ಗುರು, ನಮ್ಮಂತ ಒಂದ್ ಸೈಡ್ ಲವರ್ಸ್ಗೆಲ್ಲ ಪ್ರೀತಿ ಕೊಡೋ ತಾಯಿ ಒಬ್ಳೆ ನಮ್ಮಮ್ಮ.
ಎಲ್ಲಿ
ಮಣ್ಣಿನ ಮಗನು ಇವನು.
ಅಲ್ಲ, ಎಲ್ಲಿ ಇಟ್ಟಿರ್ತಾರೆ ಈ ತರ ಟ್ಯಾಲೆಂಟ್ಗಳನ್ನ ಅಂತ?
ಏ ಬ್ರೋ, ಎಮ್ I T ಕಾಲೇಜಲ್ಲಿ ಇದ್ದೀನಿ ಅಷ್ಟೇ.
ನಿನ್ನ ಟ್ರೋಲ್ ಟ್ರೋಲ್ ಮಾಡ್ಬೋದು ಬ್ರೋ.
ನಾನು ಇರೋದು ಮೈಸೂರಲ್ಲಿ ಮೈಸೂರಲ್ಲಿ
ಮೈಟೂರು
ಯಾವ ಇವು ಇವೆಲ್ಲ?
ಅದೆಲ್ಲ ಇರುತ್ತೆ ಬಾಯ್ ಟಂಗು ಟಂಗ್.
ಮೈಟೂರು
ನೋಡಿ ನೋಡಿ, ಈ ತರ ಸಮಾಜ ಸೇವೆ ಮಾಡುವಂತ ನಮ್ಮ ಗೆಳೆಯನ್ನ ಇದ್ ಮಾಡ್ಕೊಳ್ಳಿ ಪಾಪ.
ಛೇ, ಒಂಚೂರು ಬೇಗ ಯಾರು ತೋರಿಸ್ಬಾರ್ದ ನೀವು?
ನೀ ನೋಡ್ಕೋಬೇಕಾದ್ನೆಲ್ಲ. ಹಣ್ಣಿನ ಮಗನು ಇವನು,
ಅದೇ ಆಯ್ತು, ಇರೋದು ಹಂಗ್ ಮೇಲೆ. ಮೊದ್ಲೇ ನಿಮ್ ಹುಡುಗಿ ಸಿಗ್ತಲ್ಲ ಅಂದ್ಬಿಟ್ಟು ಡಿಪ್ರೆಷನ್ ಇರ್ತೀಯ ಯಾವಾಗ್ಲೂ.
ಪ್ರೀತಿಸೋ ಜನರೆಲ್ಲ.
ಎಲ್ಲರೂ ನನ್ನ ಪ್ರೀತಿಯ ಸುಳ್ಳೆಂದರು ಬ್ರೋ. ನಿಮ್
ಮುಚ್ಚ ಮುಂದೆ ಮಾಡೋನಲ್ಲಿ ಇರ್ತಾನೆ.
ನಡೀರಿ ಆಯ್ತು, ಬೇಡ ಬೇಡ ಬೇಡ.
ಪಬ್ಲಿಕ್ ರಿಯಾಕ್ಷನ್ ನೋಡ್ತಾರೆ.
ಅಯ್ಯೋ, ನಿಮ್ ಪಬ್ಲಿಕ್ ರಿಯಾಕ್ಷನ್ ನಾನು ನೋಡಿದೀನಿ, ನಡ್ರಿ ಬೇಡ. ಹಂಗಾಯ್ತಂದ್ರೆ ಫೋನೇ ಕೇಳಿ ಕೇಳಿಸ್ಬಿಡ್ತೀನಿ ನಾನು. ಬೇಡ ಬೇಡ, ಪರವಾಗಿಲ್ಲ, ಆ ಭಯ ನಿಮ್ಮ ಹತ್ರನೇ ಇಟ್ಕೊಳ್ಳಿ
ಆರ್ ಟಿ ಓದಲ್ಲಿ ಹೇಳಿದಂತೆ.
ಅಲ್ವಾ?
ಇದೆಲ್ಲ ಹಾಕಕ್ ಹೋಗ್ಬೇಡ, ನಮ್ಮ ಅಕ್ಕ ನೋಡಿದ್ರೆ ಹೊಡೆದಾಕ್ಬಿಡ್ತಾಳೆ.
ಏ ಇವೆಲ್ಲ ಇರ್ಬೇಕು ಒಳ್ಳೆ ಕಂಟೆಂಟ್ಗಳು. ಏ ವಾ bro, you are just enjoying the beauty, that's
ನಮ್ಮಮ್ಮ
Nice.
ಏಯ್ ತಪ್ಪಾಗೋಯ್ತು, ಹೌದಾಯ್ತು, ಏನು ನಾನೇನು ದೊಡ್ಡ ಇವನ ನಾನು ಆಗುತ್ತೆ, ತಪ್ಪಾಗುತ್ತೆ, ಮಾಡಲ್ಲ.
ಮನುಷ್ಯ ಅಂದ್ಮೇಲೆ ತಪ್ಪಾಗೇ ಆಗುತ್ತೆ.
ಹೌದು, ಈ ಜನ ಹುಡುಗಿ ಮುಂದೆ ಸಡನ್ ಆಗಿ ಹುಡುಗಿ ಮುಂದೆ ಕಣ್ಣು ಹೋಗುತ್ತೆ, ಏನು ಮಾಡೋಕ್ಕಾಗತ್ತೆ? ಅದು ನನ್ನ ತಪ್ಪ ಅದು.
it, ಅವ್ರಲ್ಲಿ ತಪ್ಪಿಲ್ಲ.
ವಯಸ್ಸು ಇದ್ದಾಗ ಅಂದಾನ ನೋಡೋದೇ
ಅಂದಾನ ನೋಡೋದೇ ತಪ್ಪ. ಆಗ್ಲೇ ರವಿಚಂದ್ರನ್ ಅವ್ರು ಬರ್ದಿಲ್ವಾ?
ತಪ್ಪಲ್ಲ, ಆದ್ರೆ ಎಲ್ಲಾರ್ಗು ಹೇಳ್ಕೊಂಡು ನೋಡ್ಬಾರ್ದು.
ಅವ್ನು ನೋಡಲಿ ಒಂಟಿ ಪಿಸಾಚಿ ತರ ಮುಂದ್ ಮುಂದಕ್ಕೆ ಹೋಯ್ತವನೆ. ಏ ಹಿಂದೆ ಬರೋ ಲೋಪರ್, ಹಾ ಈ ಡಿಸ್ಟೆನ್ಸ್ ಅಲ್ಲಿ ಇರು. ಚಾಮುಂಡಿ ಬೆಟ್ಟ ಗ್ರಾಮ ಪಂಚಾಯತಿ ಆಫೀಸು, ಗ್ರಾಮ ಪಂಚಾಯತಿ ಅದು ಪೊಲೀಸ್ ಸ್ಟೇಷನ್.
ಅದಕ್ಕೆ ಫಿಲ್ಮ್ ಅಲ್ಲೇ ಆರ್ ಟಿ ಓ ಹತ್ರ ಹೋಗಿ ಕೇಳು, ಕೇಳ್ಬಿಟ್ಟು ಗಾಡಿದು ಗಾಡಿ ನಂಬರು ಮತ್ತೆ
ನೋಡಿ ಗಾಯ್ಸ್, ಇವನ್ ಎಲ್ಲಿ ಬಂದ್ರು ಬಿಸ್ನೆಸ್ ಬಿಸ್ನೆಸ್ನೇ ಮಾಡ್ತಿರ್ತಾನೆ, ಬರೀ ದುಡ್ಡು ಮಾಡೋದ್ರಲ್ಲೇ ಇರ್ತಾನೆ ನೋಡಿ.
ಅವ್ನು ಬೆಳ್ದಾಕಣ
ಐತೆ ಎಲ್ಲ ಡಾಕ್ಯುಮೆಂಟ್ಸ್.
ಅವನು ಒಬ್ಬ ಆಂಟ್ರಪ್ರನರ್. ಏನು ಆಂಟ್ರಪ್ರನರ್?
ಏ
ಆಂಟ್ರಪ್ರನರ್.
ಎಣ್ಣೆ ಹಾಕೊಂಡು ಒಂಚೂರು ಹೇಳಿದ್ರೆ ಆಂಧ್ರಪನರ್ ಅಂದ್ರೆ ಸಾಕು, ಆಂಧ್ರಪನರ್ ಅಂತ ಕರೆಕ್ಟಾಗಿ ಪ್ರೊನೌನ್ಸ್ ಆಗುತ್ತೆ.
ಬೆಟ್ಟದ ಗೆಳೆಯ ತೆಗ್ದಿರ್ಲಿ ಅಂತ ಎಲ್ಲ ಬಿಡ್ತೀನಿ.
ತೆಗ್ದಿರ್ತಾರೆ ಅಂತ ನಾನು ಬೆಟ್ಟಕ್ಕೆ ಬರಕ್ಕೊಂದು ಸಿಕ್ಸ್ಟಿ ಅಲ್ಲ ಏಯ್ಟಿ ಪರ್ಸೆಂಟ್ ಒಂದು ಬೆಟ್ಟಕ್ಕೆ ತಾಯಿ ನೋಡ್ಬೇಕು ಅಂತ ಬಂದ್ರೆ ಒಂದು ಟ್ವೆಂಟಿ ಪರ್ಸೆಂಟ್ ಬೆಟ್ಟದ ಗೆಳೆಯನ ಹತ್ರ ಬರ್ಬೇಕು ಅಂತ. Am I right bro or am I wrong? ತೆಗ್ದಿದ್ಯಾ?
ಒಂದ್ ಒಳ್ಳೆ ಡೈಲಾಗ್ ನೆನ್ಪು ಬರ್ತಾ ಇದೆ ಬ್ರೋ.
ತೆಗ್ದಿ
ತೆಗ್ದಿಲ್ಲ. What is this? Not fair.
bro, come this side bro. Bro it is closed. ಬೆಟ್ಟದ ಗೆಳೆಯ
ಆದಿತ್ಯ
ಒಯ್ತಾನೆ ಅವನು.
Business business.
ಅಯ್ಯ ಅಲ್ಲೆಲ್ಲೂ ಚೆನ್ನಾಗಿರಲ್ಲ ಕಣಲ್ಲ
ಏನ್ ತಗೊಳದ ಫಸ್ಟ್?
ಶಿಷ್ಯ, ಬೇಡ ನಿಜ, ಸುಮ್ಮನೆ ದುಡ್ಡು ವೇಸ್ಟು.
ಏನ್ ಮಾಡ್ದ?
ಚಿಕ್ಕ ಮುಚ್ಕೊ ಹೋಗೋದ ಕೆಳಗಡೆಗೆ.
ಲೇ ಎಲ್ಲೋಯ್ತಿದಿಲ್ಲ ಲೇ ಲಡಕ್ಕೆ ಬಾಯ್ ಬೈಕ್ ಕುಡಿಕೆ
ತಾಯಿ ಹತ್ರ ಹೋಯ್ತಾ ಇದೀನಿ ಬ್ರೋ.
ತಾಯಿ ಅಲ್ಲೈತೆ
ಕಂಟೆಂಟು ನೀನ್ ಕೇಳು, ನನ್ನ ಡೈಲಾಗ್ಗಳು ಹೊಡಿತೀನಿ ಅಂತ ಬೀಜ ಮಾಕು.
ಅಲ್ಲಿ ಯಾರೋ ಪೊಲೀಸ್ ಅನ್ಕೊಬಿಟ್ಟ ವೈಟ್ ಅಂಡ್ ಬ್ಲೂ ವೈಟ್ ಇದನ್ನ ಹಾಕಿರೋನ್ಗೆ. ನಾ ನಡಿ ಈ ಕಡೆ, ಪಾರ್ಕಿಂಗ್ ಇರೋದು ಈ ಕಡೆ ಕಣ. ಲ ಡಿ ಡಿನ ಟಿ ಟಿನ ಡಿ ಡಿ ತರ್ಲೆ ಬಡ್ಡಿದೆ.
ಒನ್ ಟಿ ಡಿ ಅಂದ.
ಚಲೋ ಬೇ ಬಾರ ಈ ಕಡೆ. ತಬ್ ನಸೀಬೀಜ್ ಗಂಡು ಕ್ಯಾ ಕರೇಗಾ ಪಾಂಡು ಅಂತಾರಲ್ಲ ಹಂಗೆ. ಇಲ್ಲ ಇವನ್ನೆಲ್ಲ ಹೋದ, ಇವನ್ನೆಲ್ಲ ಹುಡ್ಕದ.
ಮಂಜು ಮೇಲೆ ಬಾಯ್ತು ಅಷ್ಟೇ ವಿಚಾರಿಸ್ಕೊ ಬರೋದು ಅಂತ ಹೋಗಿದೆ ಬ್ರೋ, ಅಷ್ಟೇ, ಇನ್ನೇನಿಲ್ಲ.
ಹಿಂಗೆ ಹಿಂಗೆ ಈ ಕಡೆ ಬ್ರೋ. ಇವ್ರ ಜೊತೆ ಮಾತಾಡಲ್ಲ.
ಸುಮ್ಮನೆ ನೋಡಿ.
ಫ್ರಮ್ ಹಾ ನೀ ಚೆನ್ನಾಗಂದೆ.
ಓ ಇವ್ರು ಅವರ ನಾನು ಅಂಗಡಿ ಆದವರು ಅಂತ.
ಹಾ
I doing vlog, so you can what's your channel? I subscribe ಮಾಡು.
fifty eight K what are you talking?
Fifty three
Fifty three that's what
ಆ ಚಾನಲ್ಲು
ಗೇಮಿಂಗ್ ಚಾನೆಲ್ನ
bro. ಇದೆಲ್ಲ ರಿಯಲ್ ಲೈಫಲ್ಲಿ ಮನೆ ಮುಂದೆ ನಿಲ್ಸಿದ್ರೆ ಹೆಂಗಿರ್ತದೆ?
ನಿಲ್ಸ್ತೀನಿ, ನಿಲ್ಸಿದ್ದೀನಿ
ಯಾ ಮ್ಯಾನಿಫೆಸ್ಟ್ ಮಾಡ್ಬೇಕು ನಮಗ್ ನಾವೇ.
ಅಣ್ಣ. ನಮಸ್ತೆ, ಏನಣ್ಣ ಸಮಾಚಾರ?
ನಿಮ್ಗೆ ಅಣ್ಣ
ಅಣ್ಣ ಗಾಡಿ ಓಡಿಸೋದು ನಮ್ಮನ್ ಗೊತ್ತು ಅನ್ಕೊಂಡ್ರೆ ಒಂಥರ ಅಣ್ಣಂಗೆ.
ಇವಾಗ ಈ ತರಲೆ ಬಿಟ್ಟಿದ್ದನ್ ಕೈಲಿ ಫೋನ್ ಕೊಡಕ್ ನನಗೆ ಭಯ ಅನ್ಕೋ.
ಓಕೆ.
ಮುಂದೆ ತೋರ್ಸು ಇಲ್ಲ ಮಾತಾಡ್ತಾ ತೋರ್ಸು ಅಂದ್ರೆ ಎಲ್ಲ ರೋಡ್ ತೋರಿಸ್ತು. ನೀವು ಇದೇ ಅಲ್ವಾ ಫಸ್ಟ್ ಟೈಮ್ ಏನೋ ದುಡ್ಡು ಕೊಟ್ಬಿಟ್ಟು ಹೊರಗಡೆ ಬಂದಿದ್ದು ಅಂದ್ರೆ.
ಆಫರ್.